ಹಣ ಡಬ್ಲಿಂಗ್, ಟ್ರಿಪ್ಲಿಂಗ್ ಹೆಸರಲ್ಲಿ ತುಂಬ ಜನ ಮೋಸ ಹೋಗ್ತಾರೆ. ಆದರೆ ನಿಜಕ್ಕೂ ಹಣವನ್ನು ಡಬಲ್, ಟ್ರಿಪಲ್ ಮಾಡೋಕ್ಕೆ ಸಾಧ್ಯ? ಹಣ 2 ಪಟ್ಟು 3 ಪಟ್ಟು ಜಾಸ್ತಿ ಆಗೋಕ್ಕೆ ಎಷ್ಟು ಟೈಮ್ ಬೇಕು? ನಿಮ್ಮ ದುಡ್ಡು ಎಷ್ಟು ವರ್ಷಕ್ಕೆ ಡಬಲ್ ಆಗುತ್ತೆ, ಟ್ರಿಪಲ್ ಆಗುತ್ತೆ ಅಂತ ನೀವೇ ಲೆಕ್ಕಾಚಾರ ಮಾಡೋದು ಹೇಗೆ? ಉತ್ತಮ ಭವಿಷ್ಯಕ್ಕಾಗಿ ನೀವು ಎಷ್ಟು ಹೂಡಿಕೆ ಮಾಡಬೇಕು, ಎಲ್ಲಿ ಹೂಡಿಕೆ ಮಾಡಬೇಕು? ಇಲ್ಲಿವೆ ನಿಮ್ಮ ಬದುಕು ಬದಲಿಸುವ 3 ಮನಿ ಮ್ಯಾನೇಜ್ಮೆಂಟ್ ಸೂತ್ರಗಳು. ಈ ವಿಡಿಯೋನ ದಯವಿಟ್ಟು ಪೂರ್ತಿ ನೋಡಿ, ಯಾಕಂದರೆ ಅಲ್ಪವಿದ್ಯೆ ಅಪಾಯಕಾರಿ.
ನಮಸ್ಕಾರ, ನಾನು ಅಭಿಷೇಕ್ ರಾಮಪ್ಪ. ಹಣ ಡಬಲ್ ಆಗೋದು, ಟ್ರಿಪಲ್ ಆಗೋದು ಅನ್ನೋ ವಿಷಯನ ನೀವು ಕೇಳೇ ಇರ್ತೀರಿ. ಹಾಗೆ ಕೇಳಿದ ತಕ್ಷಣ ಇವರೇನೋ ಮೋಸ ಮಾಡೋಕ್ಕೆ ಹೇಳ್ತಿದ್ದಾರೇನೋ ಅನ್ನೋ ಥರದ ಭಯ ನಿಮ್ಮನ್ನ ಕಾಡುತ್ತೆ. ಹಾಗಾದ್ರೆ ನಿಜ ಜೀವನದಲ್ಲೂ ಹಣ ಡಬಲ್ ಟ್ರಿಪಲ್ ಆಗೋದು ಹೇಗೆ? ಒಂದು ವೇಳೆ ಆಗುತ್ತಾ ಇಲ್ವಾ? ಇಂಟ್ರೆಸ್ಟ್ ರೇಟ್ ಲೆಕ್ಕದಲ್ಲಿ ಅದನ್ನು ಕ್ಯಾಲ್ಕುಲೇಟ್ ಮಾಡ್ಕೊಳ್ಳೋದು ಹೇಗೆ? ಜೊತೆಗೆ ನೀವು ನಿಮ್ಮ ಮಕ್ಕಳ ಹೈಯರ್ ಎಜುಕೇಷನ್ಗೆ, ಮನೆ ಖರೀದಿಗೆ, ನಿವೃತ್ತಿ ಜೀವನಕ್ಕೆ, ರಿಟೈರ್ಮೆಂಟ್ಗೆ ಅಂತ ಒಂದಷ್ಟು ಹಣ ಇಟ್ಕೊಂಡಿರ್ತೀರಿ. ಅದು ಸಾಕಾಗುತ್ತಾ ಆಗಲ್ವಾ? ಈ ಇನ್ವೆಸ್ಟ್ಮೆಂಟ್ ಪವರ್ಫುಲ್ಲಾ ಇಲ್ವಾ? ಇದ್ರ ಬಗ್ಗೆ ನೀವು ತಿಳ್ಕೊಳ್ಳೋದು ಹೇಗೆ? ಇದರ ಕ್ಯಾಲ್ಕುಲೇಟರ್ಸ್ಗಳನ್ನು ನಾವು ಗಮನಿಸಿದಾಗ ಗೊತ್ತಾಗುತ್ತೆ. Rule of 72, rule of 114, ಅದೇ ಥರ rule of 70, ಈ ಮೂರು ಇಂಪಾರ್ಟೆಂಟ್ ಕ್ಯಾಲ್ಕುಲೇಟರ್ಗಳಿದ್ದಾವೆ. ಈ ಎಲ್ಲದರ ಬಗ್ಗೆ ಡೀಟೇಲ್ ಆಗಿ ಈ ವಿಡಿಯೋದಲ್ಲಿ ನಾವು ನಿಮಗೆ ತಿಳಿಸ್ಕೊಡ್ತೀವಿ. ಇದೆಲ್ಲದರ ಬಗ್ಗೆ ತಿಳಿಸ್ಕೊಡೋದಕ್ಕೆ Sharath MS ಅವರು ನಮ್ಮ ಜೊತೆಗಿದ್ದಾರೆ. ಅವರು ನ್ಯೂಸ್ ಚಾನೆಲ್ಗಳ ಸಂಪಾದಕರಾಗಿ ಕೆಲಸವನ್ನು ನಿರ್ವಹಿಸಿದ್ದಾರೆ. ಎರಡು ಬೆಸ್ಟ್ ಸೆಲ್ಲರ್ ಪರ್ಸನಲ್ ಫಿನಾನ್ಸ್ ಪುಸ್ತಕಗಳನ್ನು ಬರೆದಿದ್ದಾರೆ. Stock market secrets, money secrets, ಹಾಗೆಯೇ ದುಡ್ಡು ಬಿತ್ತಿ ದುಡ್ಡು ಬೆಳೆಯಿರಿ. ಜೊತೆಗೆ ಪ್ರಜಾವಾಣಿ, ವಿಜಯ ಕರ್ನಾಟಕ ಮನಿಯಲ್ಲಿ ಇವರ ಲೇಖನಗಳು ಎಷ್ಟೋ ಜನರ ಪರ್ಸನಲ್ ಫಿನಾನ್ಸ್ ಅನ್ನ ಇನ್ನಷ್ಟು ಗಟ್ಟಿಗೊಳಿಸಿವೆ. ಈಗ ಪ್ರಸಕ್ತ ಫ್ರೀಡಮ್ ಆ್ಯಪ್ನ ಕಂಟೆಂಟ್ ವಿಭಾಗದ VP ಆಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಅಭಿಷೇಕ್.
ಮೊದಲೇದು, ಈ ಹಣ ಡಬಲ್ ಟ್ರಿಪಲ್ ಅಂದ ತಕ್ಷಣ ಮೋಸ ಮಾಡಕ್ಕೆ ಹೇಳ್ತಿದ್ದಾರೆ ಅನ್ನೋ ಥರದ್ದು ಒಂದು ಪರ್ಸೆಪ್ಷನ್ ಇದೆ ಸರ್. ಯಾಕೆ ಹಾಗಾಯ್ತು? ಆ್ಯಂಡ್ ನಿಜ ಜೀವನದಲ್ಲಿ ಹಣ ಡಬಲ್ ಟ್ರಿಪಲ್ ಆಗೋದಕ್ಕೆ ಇರುವಂತಹ ಕೆಲ ರೂಲ್ಸು, ಕೆಲ ಅಬ್ಸರ್ವೇಷನ್ಸು ಅಥವಾ ತೀರಾ ಇಂಪಾರ್ಟೆಂಟ್ ಕೀ ಫ್ಯಾಕ್ಟರ್ಸು ಯಾವ್ದದು?
ಖಂಡಿತ ಅಭಿಷೇಕ್, ಈಗ ನೋಡಿ, ಸಾಮಾನ್ಯವಾಗಿ ತುಂಬ ಜನ ಹಣ ಡಬಲ್ ಆಗುತ್ತೆ, ಟ್ರಿಬಲ್ ಆಗುತ್ತೆ ಅಂದರೆ ಯಾಕೆ ನಂಬಲ್ಲ ಅಂತ ಹೇಳಿದ್ರೆ, ತುಂಬ ಜನ ಹಣ ಡಬಲ್ ಮಾಡ್ತೀವಿ, ನಿಮ್ಮ ಹಣವನ್ನು ಟ್ರಿಪಲ್ ಮಾಡಿಕೊಡ್ತೀವಿ, ನಿಮ್ಮ ಹಣವನ್ನು ನಾವು ಯಥೇಚ್ಛವಾಗಿ ಬೆಳೆಸ್ಕೊಡ್ತೀವಿ, ಈ ರೀತಿಯ ಪ್ರಾಮಿಸ್ಗಳನ್ನು ಕೊಟ್ಟು ಅವರಿಂದ ದುಡ್ಡನ್ನು ತೆಗೆದುಕೊಂಡು ಮೋಸ ಮಾಡಿರುವಂತಹ ಅಥವಾ ಮೋಸ ಹೋಗಿರುವಂತಹ ಪ್ರಕರಣಗಳು ಸಾಕಷ್ಟಿವೆ. ಈಗ ನೋಡಿ, ಎಷ್ಟೋ ಜನರು ಏನಾಗುತ್ತೆ, ರಿಟೈರ್ಮೆಂಟ್ ಕಾರ್ಪಸ್ ಇರುತ್ತೆ, 1 ಕೋಟಿ, 2 ಕೋಟಿ, 2.5 ಕೋಟಿ, ಈ ರೀತಿಯ ದೊಡ್ಡ ರಿಟೈರ್ಮೆಂಟ್ ಅಂದರೆ ಒಂದು 60 ವರ್ಷ ಆದ ನಂತರ ರಿಟೈರ್ಮೆಂಟ್ ಆದಾಗ ಯಾವುದೋ ಖಾಸಗಿ ಉದ್ಯೋಗದಲ್ಲಿ ಅಥವಾ ಗೌರ್ಮೆಂಟ್ ಉದ್ಯೋಗದಲ್ಲಿ ಇದ್ದರೆ ಅಷ್ಟು ದೊಡ್ಡ ಮಟ್ಟದ ಕಾರ್ಪಸನ್ನು ಅವ್ರು ಕ್ರಿಯೇಟ್ ಮಾಡ್ಕೊಂಡಿರ್ತಾರೆ. ಅವ್ರಿಗೇನು, ಈಗ ನಾವು ದುಡಿತಾ ಇಲ್ಲ, ನಮ್ಮ ದುಡ್ಡನ್ನು ಯಾರು ಚೆನ್ನಾಗಿ ದುಡಿಸ್ಕೊಟ್ಬಿಟ್ರೆ ನಮ್ಗೆ ಹೆಚ್ಚು ಅನುಕೂಲ ಆಗುತ್ತೆ ಅನ್ನೋ ಒಂದು ತಪ್ಪು ಕಲ್ಪನೆಯಲ್ಲಿ ತುಂಬ ಜನ ಏನು ಮಾಡ್ತಾರೆ, ಮಿಸ್ಸೆಲ್ಲಿಂಗಿಗೆ ಒಳಗಾಗಿ ಮೋಸ ಹೋಗ್ಬಿಡ್ತಾರೆ. ಯಾರೋ ನಾವು ಇಂಟ್ರಾಡೇ ಮಾಡೋರ್ಗೋ ಬೇರೆ ಟ್ರೇಡಿಂಗ್ ಮಾಡೋರ್ಗೋ ಅವ್ರ ದುಡ್ಡನ್ನು ಒಪ್ಪಿಸಿ ಕೊನೆಗೆ ಅವನೊಂದು ವಾರ 15 ದಿವಸ ಆದಮೇಲೆ ಇಲ್ಲ ನಿಮ್ಮ ದುಡ್ಡು ಎಲ್ಲ ಹೋಗ್ಬಿಡ್ತು ಅಂತ ಹೇಳಿದ ಸಾಕಷ್ಟು ನಿದರ್ಶನಗಳಿವೆ.
Okay.
ಅದಕ್ಕೆ ಆಮೇಲೆ ಬರೋಣ.
Yes sir.
ಆದರೆ ಯಾಕೆ ಈ ಡಬಲ್ ಟ್ರಿಪಲ್ ಆಗುತ್ತಾ ಆಗಲ್ವಾ ಅನ್ನೋದನ್ನ ತಿಳ್ಕೊಳ್ಳೋದು ಮುಖ್ಯ ಅಂತ ಹೇಳಿದ್ರೆ, ಪ್ರತಿಯೊಬ್ಬರು ಮೋಸ ಹೋಗಬಾರ್ದು ಹಣಕಾಸಿನ ವಿಷಯದಲ್ಲಿ.
ಹಾಂ, yes sir.
ಹಾಗಾಗಿ ಹಣ ಟ್ರಿಪಲ್ ಆಗುತ್ತಾ ಡಬಲ್ ಆಗುತ್ತಾ, ಆಗೋದಾದರೆ ಹೇಗಾಗತ್ತೆ, ಇದೆಲ್ಲವನ್ನು ನಾವು ಈ ವಿಡಿಯೋದಲ್ಲಿ ವಿವರಿಸೋದೇ ಉದ್ದೇಶ ಅಭಿಷೇಕ್.
ಹ್ಞೂ
ಖಂಡಿತವಾಗಿಯೂ ಹಣ 2 ಪಟ್ಟು 3 ಪಟ್ಟು 4 ಪಟ್ಟು ಬೆಳೆಯುತ್ತೆ.
ಓಕೆ.
ಆದರೆ ಸಂಪತ್ತು ಗಳಿಕೆ ನಿಧಾನಗತಿಯ ನಡಿಗೆ. ಒಂದೇ ಸತಿ ರಾತ್ರೋರಾತ್ರಿ ಶ್ರೀಮಂತರಾಗಬೇಕು ಅಂದರೆ that is not possible.
ಹ್ಞೂ
Step by step ಶ್ರೀಮಂತಿಕೆಯತ್ತ ಸಾಗೋದು ಸಾಧ್ಯ ಇದೆ. ಅದನ್ನು ಅರ್ಥ ಮಾಡಿಕೊಂಡು ಮುನ್ನಡಿಬೇಕು ಅನ್ನೋದು ನನ್ನ first statement.
Okay, so sir, first ಹಣ ಡಬಲ್ ಆಗೋ ಸೀಕ್ರೆಟ್ ಬಗ್ಗೆನೇ ತಿಳ್ಕೊಳ್ಳೋಣ. ತುಂಬ ಸತಿ ಕೇಳಿದೀವಿ ಅದನ್ನು, ಅದ್ರ ಬಗ್ಗೆ.
ಹಣ ಎಷ್ಟು ಡಬಲ್ ಆಗುತ್ತೆ? ಈಗ ಸೇ ಫಾರ್ ಎಕ್ಸಾಂಪಲ್ ನನ್ನ ಹತ್ರ 1 ಲಕ್ಷ ರೂಪಾಯಿ ಇದೆ.
ಹ್ಞೂ
2 ಲಕ್ಷ ರೂಪಾಯಿ ಆಗಬೇಕಾದ್ರೆ ಎಷ್ಟು ಟೈಮ್ ಬೇಕು?
ಓಕೆ.
3 ಲಕ್ಷ ರೂಪಾಯಿ ಆಗಬೇಕಾದ್ರೆ ಎಷ್ಟು ಟೈಮ್ ಬೇಕು? ಅಥವಾ ಈಗ ನನ್ನ ಹತ್ರ 1 ಕೋಟಿ ಇದೆ, ಆ 1 ಕೋಟಿ 2 ಕೋಟಿ ಆಗಬೇಕಾದ್ರೆ ಎಷ್ಟು ಟೈಮ್ ಬೇಕು?
ಹ್ಞೂ ಓಕೆ.
ಎಲ್ಲಿ ಹೂಡಿದರೆ 2 ಕೋಟಿ ಆಗುತ್ತೆ?
ಹ್ಞೂ
ಈ ರೀತಿಯ ಸಾಕಷ್ಟು ಪ್ರಶ್ನೆಗಳು ಪ್ರತಿಯೊಬ್ಬರಿಗೂ ಇರುತ್ತೆ.
ಓಕೆ.
ಅಥವಾ ನನ್ನ ಹಣ 3 ಪಟ್ಟು ಬೆಳೆಯುತ್ತಾ? ಈ ರೀತಿಯ ಪ್ರಶ್ನೆಗಳಿರುತ್ತೆ.
ಹ್ಞೂ
ಅದಕ್ಕೆ ಒಂದು ಸಿಂಪಲ್ ರೂಲ್ ಇದೆ ಅಭಿಷೇಕ್, ಅದು rule of 72.
ಓಕೆ. ಹ್ಞೂ
Rule of 72 ಇದು ಹಣ ಡಬಲ್ ಆಗೋದು ಹೇಗೆ ಅನ್ನೋದನ್ನು ಕಂಡುಹಿಡಿಯೋದಕ್ಕೆ ಇದೊಂದು ಸೂತ್ರ. ಹೇಗೆ ಇದು ಈ ಸೂತ್ರವನ್ನು ಬಳಸಬೇಕು ಅಂತ ಹೇಳಿದ್ರೆ, ಈಗ ನೋಡಿ, ಹೂಡಿಕೆ ಮೊತ್ತದ ಮೇಲೆ ಪ್ರತಿ ವರ್ಷ ಪಡೆಯುವ ಬಡ್ಡಿ ಲಾಭವನ್ನು 72ರ ಜೊತೆ ಭಾಗಿಸಿದಾಗ ನಿಮ್ಮ ಹೂಡಿಕೆ ಎಷ್ಟು ವರ್ಷಗಳಲ್ಲಿ ಡಬಲ್ ಆಗುತ್ತೆ ಅನ್ನೋದಕ್ಕೆ ಉತ್ತರ ಸಿಗುತ್ತೆ.
ಓಕೆ. Okay.
ಮತ್ತೊಂದು ಸರಿ ರಿಪೀಟ್ ಮಾಡ್ತೀನಿ. 72 ಜೊತೆ ನಿಮಗೆ ಹೂಡಿಕೆ ಮಾಡಿರ್ತಿಲ್ಲ, ಯಾವುದೋ ಒಂದು ಉತ್ಪನ್ನದ ಮೇಲೆ, ಹಣಕಾಸು ಪ್ರಾಡಕ್ಟ್ ಮೇಲೆ ಹೂಡಿಕೆ ಮಾಡಿರ್ತೀನಲ್ಲ, ಆ ಪ್ರಾಡಕ್ಟ್ನ ಮೇಲೆ ಎಷ್ಟು ಪರ್ಸೆಂಟ್ ರಿಟರ್ನ್ ಸಿಗುತ್ತೆ? 8%, 12%, 14%?
Okay.
ಆ ರಿಟರ್ನ್ಸನ್ನು ತೆಗೆದುಕೊಂಡು ಡಿವೈಡ್ ಮಾಡಿದರೆ ಎಷ್ಟು ವರ್ಷದಲ್ಲಿ ನಿಮ್ಮ ಹಣ ಡಬಲ್ ಆಗುತ್ತೆ ಅನ್ನೋದಕ್ಕೆ ಉತ್ತರ ಸಿಗುತ್ತೆ.
Okay.
ಈಗ ಕೆಲವು ಉದಾಹರಣೆಗಳನ್ನು ನೋಡೋಣ.
Yes sir.
ಈಗ ಆ್ಯನ್ಯುಯಲಿ ಈಗ ಯಾವುದೋ ಒಂದು FD ಇಟ್ಟಿರ್ತೀರಿ, ಆ್ಯನ್ಯುಯಲಿ ನಿಮಗೆ 6% ಇಂಟ್ರೆಸ್ಟ್ ಸಿಗುತ್ತೆ ಅನ್ನೋ ಅಂದಾಜನ್ನು ತಗೊಂಡ್ರೆ ನಿಮ್ಮ 1 ಲಕ್ಷ ರೂಪಾಯಿ ಇಟ್ಟಿರ್ತೀರಿ ಅಂತ ಇಟ್ಕೊಳ್ಳಿ FDಯಲ್ಲಿ.
ಹ್ಞೂ ಓಕೆ. ಹ್ಞೂ ಓಕೆ.
ಆ 1 ಲಕ್ಷ ರೂಪಾಯಿ 2 ಲಕ್ಷ ರೂಪಾಯಿ ಆಗೋಕ್ಕೆ 12 ವರ್ಷ ಬೇಕು.
ಓಕೆ.
ಸೊ ಇಲ್ಲಪ್ಪ, ನಾನು ಸ್ವಲ್ಪ ಹೈಯರ್ FD ರೇಟಲ್ಲಿ ಸಿಗುವಂಥ ಇನ್ವೆಸ್ಟ್ಮೆಂಟಲ್ಲಿ ನಾನು ಹೂಡಿಕೆ ಮಾಡ್ತೀನಿ, 8% FD returns ಹಂಗೆ ಸಿಗುತ್ತೆ ಅಂತ ಯಾರು ಹೇಳಿದ್ರೆ, 8% ರಿಟರ್ನ್ ಸಿಕ್ಕಿದರೆ ನಮ್ಮ ಹಣ ಅಂದರೆ ಈಗ 1 ಲಕ್ಷ ರೂಪಾಯಿ ಇಟ್ಟಿದ್ರೆ ಅದು 2 ಲಕ್ಷ ರೂಪಾಯಿ ಆಗಲಿಕ್ಕೆ 9 ವರ್ಷ ಬೇಕು.
Okay
so ಅದೇ ರೀತಿ ಇಲ್ಲಪ್ಪ ನಾನು FD ಆ ಥರದಲ್ಲೆಲ್ಲ ಇಡಲ್ಲ, ನಾನು ಸ್ವಲ್ಪ ಮ್ಯೂಚುವಲ್ ಫಂಡ್ಗೆ ಹೂಡಿಕೆ ಮಾಡ್ತೀನಿ ಅಂತ ಹೋದರೆ 12% ರಿಟರ್ನ್ಸ್ ಸಿಗುತ್ತೆ ಅನ್ನೋ ಅಂದಾಜಿನಲ್ಲಿ ನಾವು 12% ಎಕ್ಸ್ಪೆಕ್ಟೆಡ್ ರಿಟರ್ನ್ಸ್ ಅಂತ ಕ್ಯಾಲ್ಕುಲೇಟ್ ಮಾಡಿದರೆ, ಫಿಕ್ಸ್ಡ್ ರಿಟರ್ನ್ಸ್ ಇರಲ್ಲ ಮ್ಯೂಚುವಲ್ ಫಂಡ್ನಲ್ಲಿ, ಆ ಕ್ಲಾರಿಟಿ ಇರಲಿ, 12% return ಸಿಗುತ್ತೆ ಅಂತ ಹೋದರೆ ಬರೀ 6 ವರ್ಷದಲ್ಲಿ ಹೂಡಿಕೆ ಹಣ ಅಂದರೆ 1 ಲಕ್ಷ 2 ಲಕ್ಷ ರೂಪಾಯಿ ಆಗಲಿಕ್ಕೆ 6 ವರ್ಷ ಸಾಕು, 12% ರಿಟರ್ನ್ಸನ್ನು ನಾವು ನಿರೀಕ್ಷೆ ಮಾಡಿದ್ರೆ.
okay sir.
ಸೊ ಈ ರೀತಿ rule of 72, 72ರ ಜೊತೆ ನಮಗೆ ಸಿಗುವ ಬಡ್ಡಿ ಗಳಿಕೆಯನ್ನು ಭಾಗಿಸಿದಾಗ ಏನು ಸಿಗುತ್ತೆ, ಅಷ್ಟು ವರ್ಷ ನಿಮ್ಮ ಹಣ ಡಬಲ್ ಆಗಲಿಕ್ಕೆ ಟೈಮ್ ಬೇಕು ಅನ್ನೋದು. ಇನ್ನೊಂದು ಸಿಂಪಲ್ ಎಕ್ಸಾಂಪಲ್ ತೊಗೊಂಬೋಣ. 1 ಲಕ್ಷ ರೂಪಾಯಿ ಹೂಡಿಕೆ ಮಾಡಿದ್ರಿ, 7.2% ಇಂಟ್ರೆಸ್ಟ್ ರೇಟ್ ಇದೆ, ಆ ಲೆಕ್ಕಾಚಾರದಲ್ಲಿ ನಿಮಗೆ ಸಿಗುತ್ತೆ ಅನ್ನೋದಾದರೆ 1 ಲಕ್ಷ 2 ಲಕ್ಷ ಆಗಲಿಕ್ಕೆ 10 ವರ್ಷ ಬೇಕು.
Okay
So simple, 72 divided by 7.2 is equal to 10.
okay
72 divided by 7.2 is equal to 10 years.
okay
So ಇದು ಅಂದರೆ ಹಣ ಡಬಲ್ ಆಗುತ್ತೆ ಹೇಗೆ ಏನು ಅಂತೇಳಿ ಯಾರನ್ನೋ ಕೇಳೋ ಬದಲು 72ನ್ನು ತಗೊಳ್ಳಿ, 72 ಈ ಫಾರ್ಮುಲಾನ ತಗೊಳ್ಳಿ, 72 ಅನ್ನೋದನ್ನ ಇಟ್ಕೊಂಡು ಕಾಮನ್ ಆಗಿ ಇಟ್ಕೊಂಡು ನಿಮಗೆ ಎಷ್ಟು ಪರ್ಸೆಂಟ್ ರಿಟರ್ನ್ಸನ್ನು ನಿಮಗೆ ಸಿಗುತ್ತೆ ಅನ್ನೋದನ್ನು ಸೇರಿಸಿ ಅದರ ಜೊತೆ ಡಿವೈಡ್ ಮಾಡಿ ಅದರಿಂದ ಏನು ನಂಬರ್ ಬರುತ್ತೆ ಅದು ನಿಮ್ಮ ಹಣ ಎಷ್ಟು ವರ್ಷಕ್ಕೆ ಡಬಲ್ ಆಗುತ್ತೆ ಅನ್ನೋದಕ್ಕೆ ಇರುವಂಥ ಉತ್ತರ.
okay
ಯಾರ ಹತ್ರನೋ ಈಗ ಯಾರೋ ಬಂದ್ಬಿಟ್ಟು ಸಡನ್ನಾಗಿ ನಿಮ್ಮ ಹಣ ಡಬಲ್ ಮಾಡಿಕೊಟ್ಬಿಡ್ತೀನಿ ಅಂತ ಹೇಳಿದ್ರೆ ಮೊದಲನೇ ಪ್ರಶ್ನೆ ಏನು ಕೇಳಬೇಕಪ್ಪ ಅಂದರೆ ಎಷ್ಟು ಪರ್ಸೆಂಟ್ ರಿಟರ್ನ್ಸ್ ಕೊಡ್ತೀಯಪ್ಪ ಅನ್ನೋ ಪ್ರಶ್ನೆ ಕೇಳಿ.
Yes.
ಅವನು ಎಷ್ಟು ಪರ್ಸೆಂಟ್ ರಿಟರ್ನ್ಸ್ ಕೊಡ್ತಾನೆ ಅಂತ ಹೇಳಿದ್ರೆ ಯಾರಾದರೂ ನಿಮಗೆ 12%, 13%ಗಿಂತ ಜಾಸ್ತಿ ರಿಟರ್ನ್ಸನ್ನು ನಾನು ನಿಮಗೆಲ್ಲ ಗೇನ್ ಮಾಡಿಕೊಟ್ಬಿಡ್ತೀನಿ ಅಂತ ಯಾರು ಹೇಳಿದ್ರೆ ನನ್ನ ಪ್ರಕಾರ ಅವರು ಸುಳ್ಳು ಹೇಳ್ತಿದ್ದಾರೆ ಅಂತ.
Okay
ಯಾರೇ ವ್ಯಕ್ತಿ ಬಂದುಬಿಟ್ಟು ನಿಮ್ಮ ದುಡ್ಡನ್ನು ತೆಗೆದುಕೊಂಡು ನಾನು ಬೇಗ ಡಬಲ್ ಮಾಡಿಕೊಟ್ಬಿಡ್ತೀನಿ, ತುಂಬ ವೇಗದಲ್ಲಿ ನಿಮ್ಮ ದುಡ್ಡನ್ನು ಬೆಳೆಸ್ಬಿಡ್ತೀನಿ ಅಂತ ಯಾರು ಹೇಳಿದ್ರೆ ನೀವು ಅವರನ್ನು ಅನುಮಾನದಿಂದಲೇ ನೋಡಬೇಕು.
okay.
First step. ಯಾಕೆಂದರೆ ತುಂಬ ಜನ ಹಾರ್ಡ್ ಆ್ಯಂಡ್ ಮನಿ, 1 ಕೋಟಿ 2 ಸಿ ಅಭಿಷೇಕ್, ಸಿಂಪಲ್ ಒಂದು ಕ್ಯಾಲ್ಕುಲೇಷನ್ ತಗೊಳ್ಳಿ ಅಭಿಷೇಕ್.
Yes sir.
1 ಕೋಟಿ ಯಾರ ಹತ್ರನೋ ಇದೆ ಅಂತ ಇಟ್ಕೊಳ್ಳಿ.
Okay
1 ಕೋಟಿಯನ್ನು ನೀವು ಏನೂ ಮಾಡದೆ ಸುಮ್ಮನೆ ತಗೊಂಡೋಗಿ ಫಿಕ್ಸೆಡ್ ಡೆಪಾಸಿಟ್ ಇಟ್ಟರು ವರ್ಷಕ್ಕೆ 8 ಲಕ್ಷ ರೂಪಾಯಿ ಬರುತ್ತೆ. 2 ಕೋಟಿ ಇದೆ, ಈಗ ಯಾರೋ ರಿಟೈರ್ಮೆಂಟ್ ಕಾರ್ಪಸ್ಸು 2 ಕೋಟಿ ಇದೆ, 2 ಕೋಟಿನ ಏನೂ ಮಾಡದೆ ಸುಮ್ಮನೆ ತೊಗೊಂಡೋಗಿ ಫಿಕ್ಸೆಡ್ ಡೆಪಾಸಿಟ್, ನಾನು ಮ್ಯೂಚುವಲ್ ಫಂಡು ಸ್ಟಾಕ್ ಮಾರ್ಕೆಟು ಏನು ಹೇಳುತ್ತಿಲ್ಲ, 16 lakh ರೂಪಾಯಿ ಬರುತ್ತೆ.
okay okay
ಒಬ್ಬ ವ್ಯಕ್ತಿಗೆ 2 ಕೋಟಿ ರೂಪಾಯಿ ಅಥವಾ 1 ಕೋಟಿ ರೂಪಾಯಿ ಇದ್ದರೆ ನಿವೃತ್ತಿ ಜೀವನವನ್ನು ಖಾಲಿ FDಲಿಟ್ಟರೂ ನಡೆಸಬಹುದು. ಆದರೆ ಅಷ್ಟು ದೊಡ್ಡ ಮೊತ್ತ ಇದೆಯಾ ಅನ್ನೋದು ಪ್ರಶ್ನೆ ಆಗುತ್ತೆ.
okay. Yes sir. Yes sir.
ಅದ್ರ ಬದಲು ತುಂಬ ಜನ ಏನು ಮಾಡ್ತಾರೆ, ಆಪ್ಷನ್ಸ್ ಟ್ರೇಡಿಂಗು, ಅವ್ರಿಗೆ ಗೊತ್ತೇ ಇರಲ್ಲ, ಯಾರ ಕೈಲೋ ದುಡ್ಡು ಕೊಡ್ತಾರೆ, ನೋಡಿ, ಅಂದರೆ ಕ್ಯಾಪಿಟಲ್ ಪ್ರೊಟೆಕ್ಷನ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಸ್ಪೆಕ್ಟ್.
Okay sir,
ನಮ್ಮ ಹತ್ರ ಎಷ್ಟು ದುಡ್ಡಿದೆ ಅದನ್ನು ಹೇಗೆ ನಾವು ಸ್ಥಿರವಾಗಿ ಗಟ್ಟಿಯಾಗಿ ಕಾಯ್ದುಕೊಳ್ಬೇಕು ಅನ್ನೋದು ತುಂಬ ತುಂಬ ಇಂಪಾರ್ಟೆಂಟ್ ಆಸ್ಪೆಕ್ಟು. ಹಾಗಾಗಿ ಯಾರೇ ಬಂದು ಕೇಳಿದ್ರು use this formula, calculate and tell them. If they are over promising, ನೀನು ಸುಳ್ಳು ಹೇಳ್ತಿದ್ದೀಯ ಅಂತ ನೀವು ನೇರವಾಗಿ ಅವ್ನಿಗೆ ಹೇಳ್ಬೋದು.
very nice. ನೀವು 2 ಕ್ರೋರ್ಸ್ ಬಗ್ಗೆ ಹೇಳುವಾಗ ನನಗೆ ಅನಿಸಿದ್ದು, ರೀಸೆಂಟ್ಲಿ ಒಬ್ಬರು ಯಾರೋ F&O trade ಮಾಡಿದವ್ರು ಹೇಳ್ತಾ ಇದ್ರು, ಸಾಲ ಮಾಡಿ 40 ಲಕ್ಷ F&Oಗೆ ಹಾಕಿದ್ದಾರೆ. ಅದು ವಿತಿನ್ 2 to 3 ಮಂತ್ಸಲ್ಲಿ ಕಳ್ಕೊಂಡಿರೋ ಮೊತ್ತ 40 ಲಕ್ಷ. ಅಂದರೆ ಜನ ಇನ್ವೆಸ್ಟ್ ಮಾಡೋಕ್ಕೆ ಸಾಲ ಮಾಡಿ ಹುಡುಕೊಳ್ತಿದ್ದಾರೆ. 2 ಕೋಟಿ ಅವ್ರು ಉಳಿಸೋದೇನು ದೊಡ್ಡ ವಿಷಯ ಅಲ್ಲ ಅಂತ.
ಅದೇ ಅಂದರೆ 1 ಕೋಟಿ 2 ಕೋಟಿ ಉಳಿಸೋದು ನಿಜವಾಗ್ಲೂ ದೊಡ್ಡ ವಿಷಯ ಅಲ್ಲ ಅಭಿಷೇಕ್. ಆದರೆ ಆ 1 ಕೋಟಿ 2 ಕೋಟಿಯನ್ನು ಇಟ್ಕೊಂಡು ಏನು ಮಾಡಬೇಕು ಅನ್ನೋ ಪ್ರಶ್ನೆ ಇದೆಯಲ್ಲ, that is very crucial.
Yes sir, okay,
ಅದಕ್ಕೆ ಈ ಥರದ ಫಾರ್ಮುಲಾಗಳು ನಮ್ಮನ್ನು ಯಾರೋ ಮೋಸ ಮಾಡ್ತಿದ್ದಾರಾ ಮೋಸ ಮಾಡ್ತಿಲ್ವಾ ಅನ್ನೋದನ್ನು ಹೇಳುವಂಥ ಒಂದು ಕಣ್ಣು ತೆರೆಸುವಂಥ ಫಾರ್ಮುಲಾಗಳು ನಮಗೆ ಅನುಕೂಲ ಆಗ್ತವೆ.
very nice. ಹಾಗಾದರೆ ಈ rule of 72 ಅನ್ನೋದು ಯಾಕೆ ಇಂಪಾರ್ಟೆಂಟ್ ಸರ್? ಒಂದು ನೀವು ಹೇಳಿದ್ರಿ, ಡಬಲ್ ಆಗ್ತಿದ್ರೆ, ರಾಂಗ್ ಪ್ರಾಮಿಸ್ ಮಾಡ್ತಿದ್ರೆ ಅನುಮಾನದಿಂದ ನೋಡಿ ಅದನ್ನು ಕ್ರಾಸ್ ಚೆಕ್ ಮಾಡ್ಕೊಳ್ಳೋದಕ್ಕೆ ಅಂತ. ಇದ್ರ ಹಿನ್ನೆಲೆನೋ, ಇದರ ಇಂಪಾರ್ಟೆನ್ಸು, ಅದ್ರ ಬಗ್ಗೆ ಫೋಕಸ್ ಮಾಡೋದು.
ಖಂಡಿತ ಅಭಿಷೇಕ್, ಇಲ್ಲಿ ಯಾಕೆ ಹಣ ಎಷ್ಟು ವರ್ಷಕ್ಕೆ ಡಬಲ್ ಆಗುತ್ತೆ ಅನ್ನೋದನ್ನು ತಿಳ್ಕೊಳ್ಳಿಕ್ಕೆ rule of 72 ಇಂಪಾರ್ಟೆಂಟು ಅಂತ ಹೇಳಿದ್ರೆ, ನಾವು ಎಲ್ಲಿ ಹೂಡಿಕೆ ಮಾಡಬೇಕು ಅನ್ನೋದಕ್ಕೂ ಕೂಡ ಇದು ಬೇಸನ್ನು ಕೊಡುತ್ತೆ. ಈಗ ನಾನು ಆಗಲೇ ಹೇಳ್ತಿದ್ದೆ, ನಂಗೆ ಬರೀ 7% 8% ರಿಟರ್ನ್ ಸಾಕಪ್ಪ ಅಂದರೆ FDಲಿ ಹಾಕಿ, ಆದರೆ ಹಣ ಡಬಲ್ ಆಗಲಿಕ್ಕೆ ಜಾಸ್ತಿ ಟೈಮ್ ಬೇಕು.
Okay. Okay
ನಂಗಿಲ್ಲ, ನಾನು ಸ್ವಲ್ಪ ರಿಸ್ಕ್ ತಗೋತೀನಿ, ಒಂದು 12% 30% ರಿಟರ್ನ್ಸ್ ಬರೋವಂಥ ಮ್ಯೂಚುವಲ್ ಫಂಡಲ್ಲೋ ಸ್ಟಾಕ್ ಮಾರ್ಕೆಟಲ್ಲೋ ನಾನು ಅರಿತು ಹೂಡಿಕೆ ಮಾಡ್ತೀನಿ ಅಂತ ಹೇಳಿದ್ರೆ ಹಣ ಬೇಗ 6-7 ವರ್ಷದಲ್ಲಿ ಡಬಲ್ ಆಗುತ್ತೆ.
okay
FD ಅಂತ ಹೋದರೆ 9ರಿಂದ 10 ವರ್ಷ, 12 ವರ್ಷದ ತನಕ ಬೇಕಾಗತ್ತೆ.
okay
so ಇದನ್ನು ಕ್ಯಾಲ್ಕುಲೇಟ್ ಮಾಡಲಿಕ್ಕೆ ಬಹಳ ಮುಖ್ಯವಾಗಿ rule of 72 ವರ್ಕೌಟ್ ಆಗುತ್ತೆ. ಸೊ ಈ ಗಣಿತಶಾಸ್ತ್ರಜ್ಞ ಲುಕಾ ಪಚಿಯೋಲಿ, ನಾನು ಸರಿಯಾಗಿ ಸ್ಪೆಲ್ ಮಾಡಿದ್ದೇನೋ ಗೊತ್ತಿಲ್ಲ, ನಾನು ಆ ಸ್ಪೆಲ್ಲಿಂಗನ್ನು ಹೇಳ್ಬಿಡ್ತೀನಿ. LUCA PACIOLI ಅನ್ನೋರು ಗಣಿತಶಾಸ್ತ್ರದ ಪುಸ್ತಕವೊಂದರಲ್ಲಿ ಈ rule of 72 ಅನ್ನು ಉಲ್ಲೇಖಿಸಿದ್ದಾರೆ, ಅದ್ರ ಬಗ್ಗೆ ಬರೆದಿದ್ದಾರೆ ಅನ್ನೋದಿದೆ.
okay
ಆದರೆ ಭೌತಶಾಸ್ತ್ರಜ್ಞ ಆಲ್ಬರ್ಟ್ ಐನ್ಸ್ಟೀನ್ ಇದನ್ನು ಕಂಡು ಹಿಡಿದ್ರು ಅಂತೇಳಿ ಹೇಳ್ತಾರೆ. ಇದ್ರ ಬಗ್ಗೆ ಕಾಂಟ್ರಾಡಿಕ್ಟರಿ ಸ್ಟೇಟ್ಮೆಂಟ್ಗಳಿವೆ, ಅದು ಬೇರೆ ವಿಚಾರ. ಈಗ ಎಷ್ಟು ವರ್ಷದಲ್ಲಿ ಹಣ ದ್ವಿಗುಣ ಆಗುತ್ತೆ ಅಂತ ಹೇಳೋದ್ರ ಜೊತೆಗೆ ಯಾವ ಹೂಡಿಕೆಯನ್ನು, ನಾನಾಗಲೇ ಹೇಳಿದ್ನಲ್ಲ, ಯಾವ ಹೂಡಿಕೆಯನ್ನು ಆಯ್ಕೆ ಮಾಡಿಕೊಂಡ್ರೆ ಅನುಕೂಲ ಆಗುತ್ತೆ ಅನ್ನೋದನ್ನ rule of 72 ಹೇಳುತ್ತೆ.
okay
ಈಗ ಬೇರೆ ಬೇರೆ ಗೋಲ್ಸ್ ಇರುತ್ತೆ ಅಭಿಷೇಕ್. ನನ್ನ ಮಗಳನ್ನ ಉನ್ನತ ಶಿಕ್ಷಣ ಸಂಸ್ಥೆಯೊಂದರಲ್ಲಿ ಓದಿಸ್ಬೇಕು ಅಂತಿರುತ್ತೆ, ಅಥವಾ ನಾನು ರಿಟೈರ್ಮೆಂಟ್ಗೆ ನಾನೊಂದಿಷ್ಟು ಕಾರ್ಪಸನ್ನು ಕ್ರಿಯೇಟ್ ಮಾಡ್ಕೋಬೇಕು, ನಂಗೆ ಒಂದು 2 ಕೋಟಿನೋ 3 ಕೋಟಿನೋ ಕ್ರಿಯೇಟ್ ಮಾಡ್ಕೋಬೇಕು ಅಂತಿರುತ್ತೆ, ಅಥವಾ ಇಲ್ಲ ನನ್ನ ಮಗಳ ಮದುವೆಗೆ, ಒಂದು ಸರಳ ಮದುವೆಗೆ ಒಂದಿಷ್ಟು ದುಡ್ಡು ಬೇಕು ಅನ್ನೋ ಒಂದು ಗುರಿ ಇರುತ್ತೆ. ಸರಳ ಮದುವೆ ಅಂತ ನಾನು ಹೇಳ್ತಿದ್ದೀನಿ ಅದಕ್ಕೆ.
Yes sir.
So ಈ ರೀತಿಯ ಗುರಿಗಳಿಗೆ ಎಷ್ಟೆಷ್ಟು ಹಣ ಬೇಕಾಗುತ್ತೆ ಅನ್ನೋದನ್ನು ನಾವೀಗ ತಿಳ್ಕೊಂಡು ಅದರ ಬೇಸಿಸ್ ಮೇಲೆ ಹೂಡಿಕೆ ಮಾಡಬೇಕಾಗತ್ತೆ.
Okay. Okay.
So ಅದನ್ನು ಇದು ಹೇಳ್ಕೊಡುತ್ತೆ. ಈಗ ನೋಡಿ, ಯಾವ ಹೂಡಿಕೆಯಲ್ಲಿ ನಿಮ್ಮ ಹಣ ಎಷ್ಟು ವರ್ಷಕ್ಕೆ ಡಬಲ್ ಆಗುತ್ತೆ. ಈಗ ತುಂಬ ಜನ ಇಲ್ಲಪ್ಪ ನಾನು ಸ್ಟಾಕ್ ಮಾರ್ಕೆಟಿಗೆ ಬರಲ್ಲ, ಮ್ಯೂಚುವಲ್ ಫಂಡಿಗೆ ಬರಲ್ಲ, ನಾನು ಟ್ರೆಡಿಷ್ನಲ್ ಇನ್ವೆಸ್ಟ್ಮೆಂಟ್ಸಲ್ಲೇ ನಾನು ಇರ್ತೀನಿ, ಪೋಸ್ಟ್ ಆಫೀಸು FD ಅಲ್ಲೇ ಇರ್ತೀನಿ ಅಂದರೆ ಯಾವ್ಯಾವ ಹೂಡಿಕೆ ಎಷ್ಟೆಷ್ಟು ವರ್ಷದಲ್ಲಿ ನಿಮ್ಮ ಹಣವನ್ನು ಡಬಲ್ ಮಾಡುತ್ತೆ ಅನ್ನೋದನ್ನ ಒಂದು ಕ್ವಿಕ್ ಚಾರ್ಟನ್ನು ನಾವು ನೋಡ್ತಾ ಹೋಗೋಣ ಅಭಿಷೇಕ್. ಈಗ PPF, ಸಾರ್ವಜನಿಕ ಭವಿಷ್ಯ ನಿಧಿ, ಪಬ್ಲಿಕ್ ಪ್ರಾವಿಡೆಂಟ್ ಫಂಡ್ ಅಂತೀವಿ, 7.1% ರಿಟರ್ನ್ಸ್ ಇದೆ.
Yes sir.
72 ಡಿವೈಡೆಡ್ ಬೈ 7.1 ಅಂದರೆ 10 ವರ್ಷ 50 ದಿನಗಳಲ್ಲಿ ಹಣ ಡಬಲ್ ಆಗುತ್ತೆ. ನೀವೆಷ್ಟು ಹಣ ಹಾಕಿರ್ತೀರ ಆ ಹಣ ಡಬಲ್ ಆಗುತ್ತೆ.
Okay.
Kisan Vikas ಪತ್ರದಲ್ಲಿ 7.5% ರಿಟರ್ನ್ಸ್ ಇದೆ. 9 ವರ್ಷ 219 ದಿನಗಳಲ್ಲಿ ಇದು ಡಬಲ್ ಆಗುತ್ತೆ. National savings certificate, ರಾಷ್ಟ್ರೀಯ ಉಳಿತಾಯ ಪತ್ರ, ಇದರಲ್ಲಿ 7.7% ಇಂಟ್ರೆಸ್ಟ್ ಇದೆ. 9 ವರ್ಷ 132 ದಿನದಲ್ಲಿ ಇಲ್ಲಿ ಹಣ ಡಬಲ್ ಆಗುತ್ತೆ. ಫಿಕ್ಸೆಡ್ ಡೆಪಾಸಿಟಲ್ಲಿ 8% ಸಿಗುತ್ತೆ ಅಂತ ಅಂದ್ಕೊಂಡ್ರೆ 9 ವರ್ಷದಲ್ಲಿ ಡಬಲ್ ಆಗುತ್ತೆ.
Okay.
Sukanya Samruddhi yojana ತುಂಬ ಜನ ಮಕ್ಕಳಿಗೆ, ಹೆಣ್ಣು ಮಕ್ಕಳಿಗೆ ಮಾಡಿಸಿರ್ತಾರೆ. 8.2% ರಿಟರ್ನ್ ಸಿಗುತ್ತೆ ಅಂತ ಹೇಳಿದ್ರೆ 8 ವರ್ಷ 280 ದಿನಗಳಲ್ಲಿ ಹೂಡಿಕೆ ಮೊತ್ತ ಏನಿರುತ್ತೆ ಅದು ಡಬಲ್ ಆಗುತ್ತೆ. Equity mutual ಫಂಡಲ್ಲಿ 13% ರಿಟರ್ನ್ ಸಿಗುತ್ತೆ ಅಂತ ಅಂದ್ಕೊಂಡ್ರೆ 5 ವರ್ಷ 196 ದಿನಗಳಲ್ಲಿ ಹಣ ಡಬಲ್ ಆಗುತ್ತೆ. ಇಲ್ಲಿ ಗಮನಿಸಿ, 5 ವರ್ಷ 196 ದಿನ ಅಂದರೆ ಇದನ್ನು ನೀವು 12% ಅಂತ ತಗೊಂಡ್ರೆ ಹತ್ತತ್ರ 6 ವರ್ಷ, ಸೊ 12 ಅಂತಲೇ ತಗೊಳ್ಳಿ.
Okay. Yes.
Stock ಮಾರ್ಕೆಟಲ್ಲಿ 15 to 16% returns ನಮ್ಗೆ ಸಿಗುತ್ತೆ ಅಂತ ಲೆಕ್ಕಾಚಾರ ಮಾಡಿಕೊಂಡ್ರೆ 4 ವರ್ಷ 183 ದಿನಗಳಲ್ಲೇ ಹಣ ಡಬಲ್ ಆಗುತ್ತೆ.
Okay.
So it is important to know where you want to grow money.
Hmm.
ತುಂಬ ಜನ ಮಿಡಲ್ ಕ್ಲಾಸ್ ಅವ್ರು ಏನು ತಪ್ಪು ಮಾಡ್ತಾರೆ ಅಂದರೆ, ನಾನು ರಿಸ್ಕ್ ತೊಗೊಳ್ಳಲ್ಲಪ್ಪ, ನಂಗೆ ದುಡ್ಡು ಸೇಫ್ ಇರಬೇಕು.
Okay.
ಹೌದಪ್ಪ, ದುಡ್ಡು ಸೇಫ್ ಇರಬೇಕು ಹೌದು, ಆದರೆ ಇವತ್ತಿನ ಪರಿಸ್ಥಿತಿಯಲ್ಲಿ ಹಣ ವೇಗವಾಗಿ ಬೆಳೀಬೇಕು ಅಂತ ಹೇಳಿದ್ರೆ ಒಂದಿಷ್ಟು ರಿಸ್ಕ್ ತಗೋಬೇಕು.
Okay.
Certain percentage, ನಾವೆಲ್ಲ ದುಡ್ಡನ್ನು ತಗೊಂಡೋಗಿ ಸ್ಟಾಕ್ ಮಾರ್ಕೆಟು ಮ್ಯೂಚುವಲ್ ಫಂಡಲ್ಲಿ ಹಾಕಿ ಅಂತ ಹೇಳ್ತಿಲ್ಲ.
Yes sir. Yes sir.
Stock market mutual fund ಬಗ್ಗೆ ಕಲ್ತ್ಕೊಳ್ಳಿ.
Okay.
ಕಲ್ತ್ಕೊಂಡು ನಿಮ್ಮ ಇನ್ಕಮ್ನ ಸರ್ಟೆನ್ ಪೋರ್ಷನ್ ಆಫ್ the ಮನಿಯನ್ನು stock market mutual ಫಂಡಲ್ಲಿ hockey.
Okay.
ಆವಾಗ ಮಾತ್ರ ನೀವು ಮಿಡ್ಲ್ ಕ್ಲಾಸಿಂದ ಇನ್ನೊಂದು ಹಂತಕ್ಕೆ ಬೆಳೀಲಿಕ್ಕೆ ಸಾಧ್ಯ ಆಗುತ್ತೆ. ನಿಮ್ಮ ಹಣ ಸ್ವಲ್ಪ ವೇಗವಾಗಿ ಬೆಳೆಯುತ್ತೆ. ಸೊ ಅಂದರೆ ಕಲ್ತ್ಕೊಳ್ಳಿ, open up to the new learning capabilities. ಅಂದರೆ ಫಿನಾನ್ಷಿಯಲ್ ನಾಲೆಡ್ಜನ್ನು ಕಲ್ತ್ಕೊಳ್ಳೋದು ಎಷ್ಟು ಮುಖ್ಯ ಅನ್ನೋದನ್ನು ಈ ಚಾರ್ಟ್ ನಮಗೆ ಪರೋಕ್ಷವಾಗಿ ಹೇಳ್ತಾ ಇದೆ.
ಹಣ ಹೇಗೆ ಟ್ರಿಪಲ್ ಆಗುತ್ತೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಅದಕ್ಕೆ ಮುಂಚೆ ನೀವು ನಿಜವಾಗ್ಲೂ ನಿಮ್ಮ ಹಣವನ್ನು ಚೆನ್ನಾಗಿ ದುಡಿಮೆಗೆ ಹಚ್ಚಬೇಕು ಅನ್ನೋದಾದ್ರೆ ಫ್ರೀಡಮ್ ಆ್ಯಪ್ನಲ್ಲಿ stock market related beautiful course ಇದೆ. ಇಲ್ಲ ಸ್ಟಾಕ್ ಮಾರ್ಕೆಟ್ ರಿಸ್ಕು ಅನ್ನೋದಾದ್ರೆ ಕಂಪ್ಯಾರಿಟಿವ್ಲಿ ಕಮ್ಮಿ ರಿಸ್ಕು, ಆದರೆ ನಿಮ್ಮ ದುಡ್ಡನ್ನು ಬೆಳೆಸೋದಕ್ಕೆ ಇರುವ ಒಳ್ಳೆ ಮಾರ್ಗ ಅಂದರೆ ಮ್ಯೂಚುವಲ್ ಫಂಡ್ SIP. ಆ ಕುರಿತಾಗಿ ಕೂಡ ಡೀಟೇಲ್ಡ್ ಕೋರ್ಸ್ ಫ್ರೀಡಮ್ ಆ್ಯಪ್ನಲ್ಲಿ ಲಭ್ಯ. ಇಲ್ಲ ನಾನು ಬಿಸ್ನೆಸ್ ಮಾಡ್ತೀನಿ, ಲೋನ್ ತಗೋಬೇಕು, ಮುದ್ರಾ ಲೋನ್ ರಿಲೇಟೆಡ್ ಕೋರ್ಸ್ ಇದೆ. ಇಲ್ಲ ಬಿಸ್ನೆಸ್ ಲೋನ್ ತಗೋಬೇಕು, ಆ ಬಗ್ಗೆನೂ ಡೀಟೇಲ್ಡ್ ಕೋರ್ಸ್ ಇದೆ. ಇಲ್ಲ ನಾನು ಸಾಲ ಮಾಡ್ಕೊಂಡ್ಬಿಟ್ಟಿದ್ದೀನಿ, ಮೊದಲು ಹೋಮ್ ಲೋನ್ ತೀರಿಸಿದ್ರೆ ಸಾಕು ಅಂತ ಯೋಚನೆ ಮಾಡ್ತಾ ಇದ್ರೆ ನೀವು ಹೋಮ್ ಲೋನ್ ಬೇಗ ತೀರಿಸೋದು ಹೇಗೆ, ಮಿನಿಮಮ್ 10 ಲಕ್ಷ ಸೇವ್ ಮಾಡ್ಕೊಳ್ಳೋದು ಹೇಗೆ, ಮ್ಯಾಕ್ಸಿಮಮ್ 30 ಲಕ್ಷ ರೂಪಾಯಿವರೆಗೆ ಬಡ್ಡಿಯಲ್ಲಿ ಉಳಿಸ್ಕೊಳ್ಳೋದು ಹೇಗೆ ಅನ್ನೋ ಬ್ಯೂಟಿಫುಲ್ ಕೋರ್ಸ್ ಈಗ ಲಭ್ಯ ಇದೆ. ಈ ಕೂಡಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡ್ಕೊಳ್ಳಿ, ಈ ಕೋರ್ಸ್ಗಳನ್ನು ಗಮನಿಸಿ, ನಿಮ್ಮ ಹಣವನ್ನು ಸ್ಟ್ರಾಂಗ್ ಆಗಿ ಮ್ಯಾನೇಜ್ ಮಾಡಿ. ಈಗ ಟಾಪಿಕ್ಗೆ ಮತ್ತೆ ಬರೋಣ. ಹಣ ಡಬಲ್ ಬಗ್ಗೆ ಗೊತ್ತಾಯ್ತು ಸರ್, ಈಗ ಹಣ ಟ್ರಿಪಲ್ ಬಗ್ಗೆ ತಿಳ್ಕೊಳ್ಳೋಣ. ಯಾವ ರೂಲ್ನ ಮುಖೇನ ನಾವು ಅದನ್ನ ಕ್ರಾಸ್ ಚೆಕ್ ಮಾಡ್ಕೊಳ್ಬಹುದು, ಎಷ್ಟು ವರ್ಷದಲ್ಲಿ ಹಣ ಟ್ರಿಪಲ್ ಆಗುತ್ತೆ ಅನ್ನೋ ಕುತೂಹಲ ನಂಗೂ ಇದೆ.
ಖಂಡಿತ ಅಭಿಷೇಕ್, ನೋಡಿ ಈಗ ಹೇಗೆ ಹಣ ಎಷ್ಟು ವರ್ಷಕ್ಕೆ ಡಬಲ್ ಆಗುತ್ತೆ ಅನ್ನೋದಕ್ಕೆ rule of 72 ಅಂತ ಇದೆಯೋ, ಅದೇ ರೀತಿ ಹಣ ಎಷ್ಟು ವರ್ಷದಲ್ಲಿ ಟ್ರಿಪಲ್ ಆಗುತ್ತೆ ಅಂತ ಹೇಳೋದಕ್ಕೆ rule of 114, 114, rule of 114 ಅಂತೇಳಿ ಒಂದಿದೆ.
Okay, yes sir.
ಇದು ಏನಂತ ಹೇಳಿದ್ರೆ ನಿಮಗೆ ಹೂಡಿಕೆ ಉತ್ಪನ್ನದ ಮೇಲೆ ಎಷ್ಟು ಪರ್ಸೆಂಟ್ ಬಡ್ಡಿ ಸಿಗುತ್ತೆ ಅದನ್ನು ಗಣನೆಗೆ ತೆಗೆದುಕೊಂಡು 114 divided by whatever the percentage of the returns you expect, ಅದನ್ನು ನೀವು ಗುಣಿಸಿದ್ರೆ ಎಷ್ಟು ವರ್ಷದಲ್ಲಿ ನಿಮ್ಮ ಹಣ 3 ಪಟ್ಟಾಗುತ್ತೆ ಅನ್ನೋದನ್ನು ಹೇಳುತ್ತೆ.
Okay.
ಎರಡು ಎಕ್ಸಾಂಪಲ್ಗಳನ್ನು, ರಿಯಲ್ ಕೇಸ್ ಎಕ್ಸಾಂಪಲ್ಗಳನ್ನು ನಾವು ಇಲ್ಲಿ ಕೊಟ್ಬಿಡೋಣ. ನೋಡಿ, ಫಿಕ್ಸೆಡ್ ಡೆಪಾಸಿಟ್ನಲ್ಲಿ 8% ಎಕ್ಸ್ಪೆಕ್ಟೇಷನ್ ಇದೆ. ಅದರಲ್ಲಿ 114 ಡಿವೈಡೆಡ್ ಬೈ 8 ಅಂದರೆ 3 ಪಟ್ಟಾಗಲಿಕ್ಕೆ 14 ವರ್ಷ ಬೇಕು.
Okay.
ಅಂದರೆ ಫಿಕ್ಸೆಡ್ ಡೆಪಾಸಿಟ್ನಲ್ಲಿ ನಾನಿವತ್ತು 1 ಲಕ್ಷ ರೂಪಾಯಿ ಇಟ್ಟು 8% ರಿಟರ್ನ್ಸನ್ನು ನಾನು ಎಕ್ಸ್ಪೆಕ್ಟ್ ಮಾಡ್ತಿದ್ದೀನಿ ಅಂತ ಹೇಳಿದ್ರೆ ಆ ಹಣ 1 ಲಕ್ಷ 3 ಲಕ್ಷ ಆಗಲಿಕ್ಕೆ, 1 ಲಕ್ಷ 3 ಲಕ್ಷ ಹಾಕಲಿಕ್ಕೆ 14 ವರ್ಷ ಬೇಕು.
Yes sir. Yes sir. Okay.
Equity mutual ಫಂಡಲ್ಲಿ ನಾನು 12% ರಿಟರ್ನ್ಸನ್ನು ಎಕ್ಸ್ಪೆಕ್ಟ್ ಮಾಡ್ತೀನಪ್ಪ ಅಂತೇಳಿ ಅಂದ್ಕೊಂಡು ನಾನು 1 ಲಕ್ಷ ರೂಪಾಯಿ ಹಾಕಿದರೆ 114ನ್ನು 12ರ ಜೊತೆ ಡಿವೈಡ್ ಮಾಡಿದರೆ 1 ಲಕ್ಷ 3 ಲಕ್ಷ ಆಗಲಿಕ್ಕೆ 10 ವರ್ಷ ಸಾಕು.
Okay.
1 lakh 3 ವರ್ಷ ಆಗಲಿಕ್ಕೆ equity mutual ಫಂಡ್ನಲ್ಲಿ 10 ವರ್ಷ ಸಾಕು. 1 ಲಕ್ಷ 3 ಲಕ್ಷ ಆಗಲಿಕ್ಕೆ FDಯಲ್ಲಿ 14 ವರ್ಷ ಬೇಕು.
14 ವರ್ಷ. Okay.
So ಇದೇ ಕಾನ್ಸೆಪ್ಟು, ಇನ್ನು ಉಳಿದಿದ್ದೆಲ್ಲವೂ same.
Okay.
Rule of 72 ಥರನೇ 114 ಯೂಸ್ ಆಗುತ್ತೆ. But these are simple estimates. ಈಗ ಏನಂತ ಹೇಳಿದ್ರೆ ಎಷ್ಟೊಂದು ಕಾಂಪ್ಲೆಕ್ಸ್ ಥಿಯರಿಗಳಿದ್ದಾವೆ, ಅದನ್ನೆಲ್ಲ ಬಳಸ್ಕೊಂಡು ಕ್ಯಾಲ್ಕುಲೇಷನ್ನ ಮಾಡ್ತಾ ಹೋದರೆ ಜನಸಾಮಾನ್ಯರಿಗೆ ಅರ್ಥ ಆಗಲ್ಲ.
Okay. Okay. Okay.
ಜನಸಾಮಾನ್ಯರಿಗೆ ಬಹಳ ಸುಲಭವಾಗಿ ಮಾಡಬಹುದಾದಂಥ ಎರಡು ಸೂತ್ರಗಳು rule of 72 and rule of 114.
Okay. ಎಷ್ಟೋ ಜನರದ್ದು ಕನ್ಸರ್ನ್ ಇರುತ್ತೆ, ಬರೀ ದುಡ್ಡು ಡಬಲ್ ಆಗೋದನ್ನೇ ಹೇಳ್ತೀರಾ, ದುಡ್ಡೇ ಇಲ್ವಲ್ಲ ಏನು ಮಾಡೋದು ಅಂತ. ಹಾಗಾಗಿ ನಾವು ದುಡ್ಡು ಕರಗೋದನ್ನು ಹೇಳ್ಬೇಡ ಸರ್, ಎಷ್ಟು ವೇಗವಾಗಿ ಕರಗುತ್ತೆ ಅಂತ.
ಖಂಡಿತ ಈಗ ತುಂಬ ಜನ ನಾವು ವಿಡಿಯೋಸ್ ಮಾಡ್ಬೇಕಾದ್ರೆ ನೀವು ಇನ್ಫ್ಲೇಷನನ್ನು ಗಣನೆಗೆ ತಗೊಂಡಿಲ್ಲ, ನೀವು ಬೆಲೆ ಏರಿಕೆ ಆಗ್ತಿರುತ್ತೆ, 1 ಲೀಟ್ರ್ ಹಾಲಿಗೆ 45ರಿಂದ 50 ರೂಪಾಯಿ ಕೊಡುವಂಥ ಸಂದರ್ಭ ಬಂದಿದೆ ಅಂತ ತುಂಬ ಜನ ಕಂಪ್ಲೇಂಟ್ ಹೇಳ್ತಿರ್ತಾರೆ.
Okay. Okay.
ಅದೇ ಹಾಲು ಹಿಂದೆ 18-20 ರೂಪಾಯಿಗೆ 1 ಲೀಟ್ರ್ ಹಾಲು ಸಿಗ್ತಿತ್ತು ಅಂತ.
Correct.
So over the period of time ಹಣ ತನ್ನ ಮೌಲ್ಯವನ್ನು ಕಳೆದುಕೊಳ್ಳುತ್ತೆ.
Okay.
So over the period of time ಹಣ ಮೌಲ್ಯವನ್ನು ಕಳೆದುಕೊಳ್ಳುತ್ತೆ. ಅದನ್ನು ಹೇಗೆ ಕ್ಯಾಲ್ಕುಲೇಟ್ ಮಾಡೋದು? ಈಗ ನನ್ನ ಹತ್ರ 100 ರೂಪಾಯಿ ಇದೆಯಪ್ಪ, 100 ರೂಪಾಯಿ ಇನ್ನು 10 ವರ್ಷ ಆದಮೇಲೆ ಅದ್ರ ಎಷ್ಟು ವ್ಯಾಲ್ಯೂ ಹೋಗ್ಬಿಡುತ್ತೆ ಅಂತ calculate ಮಾಡೋದು ಹೇಗೆ?
Okay okay
ಅದಕ್ಕೆ there is something called rule of 70.
okay yes
Rule of 70. Rule of 70 ಅಂದರೆ 70ರ ಜೊತೆ ಎಷ್ಟು ಪ್ರಮಾಣದ ಬೆಲೆ ಏರಿಕೆ ಆಗ್ತಿದೆ ಅಂದರೆ ಈ ವರ್ಷದಿಂದ ಮುಂದಿನ ವರ್ಷಕ್ಕೆ, ಮುಂದಿನ ವರ್ಷದಿಂದ ಮುಂದಿನ ವರ್ಷಕ್ಕೆ, ಅಂದರೆ ಯೂಶಲಿ ಪ್ರತಿ ವರ್ಷ 7 to 8% ಇನ್ಫ್ಲೇಷನನ್ನು ನಾವು ಗಣನೆಗೆ ತೆಗೆದುಕೊಳ್ಳೇಬೇಕು.
okay
ಸರ್ಕಾರ ಹೇಳುತ್ತೆ 6% ಇದೆ ಅಂತ, but in reality 9 to 10%, 12% ತನಕನೂ ಇನ್ಫ್ಲೇಷನ್ ಇದೆ ರಿಯಲ್ ವರ್ಲ್ಡಲ್ಲಿ.
okay
But let us be very conservative, 6% 7%ಲ್ಲೇ calculate ಮಾಡಿ ನೋಡೋಣ. ನಾವು 70 ಜೊತೆ 6 ಅನ್ನು ಡಿವೈಡ್ ಮಾಡಿ ನೋಡಿದಾಗ ಎಷ್ಟು ವರ್ಷದಲ್ಲಿ ಹಣ ಮೌಲ್ಯ ಕಳೆದುಕೊಳ್ಳುತ್ತೆ ಅನ್ನೋದು ಗೊತ್ತಾಗುತ್ತೆ.
okay
ಬೆಲೆ ಏರಿಕೆ ಹೇಗೆ ನಮ್ಮ ಗುರಿಗಳನ್ನು ಎಕ್ಸ್ಪೆನ್ಸಿವ್ ಆಗಿಸುತ್ತೆ, ದುಬಾರಿ ಆಗಿಸುತ್ತೆ ಅನ್ನೋದಕ್ಕೆ ಒಂದು ಟೇಬಲನ್ನು ನಾವು ಸ್ಕ್ರೀನ್ ಮೇಲೆ ತೋರಿಸೋಣ ಅಭಿಷೇಕ್.
okay
ಈಗ ಹೂಡಿಕೆ ಗುರಿ, ಗುರಿಗೆ ಬಾಕಿ ಇರುವ ವರ್ಷಗಳು, ಹಣದುಬ್ಬರ ದರ ಏರಿಕೆ ಅಂದರೆ ಬೆಲೆ ಏರಿಕೆ ಯಾವ ಪ್ರಮಾಣದಲ್ಲಿ ಆಗ್ತಿದೆ ಅನ್ನೋದಕ್ಕೊಂದು ಕಾಲಮು, ಪ್ರಸ್ತುತ ವೆಚ್ಚ. ಈಗ ಉದಾಹರಣೆಗೆ ನೀವು ಮಕ್ಕಳ ಹೈಯರ್ ಎಜುಕೇಷನ್ಗೆ ಇವತ್ತು ಎಕ್ಸ್ ಅಮೌಂಟನ್ನು ಸ್ಪೆಂಡ್ ಮಾಡ್ತಿದ್ರೆ ನೀವು 10 ವರ್ಷ ಆದಮೇಲೆ ಅಥವಾ 12 ವರ್ಷ ಆದಮೇಲೆ ಎಷ್ಟು ಅನ್ನೋದನ್ನು ಹೇಳ್ತೀವಿ, ಮತ್ತು ಭವಿಷ್ಯದ ವೆಚ್ಚ. ಈಗ ಉದಾಹರಣೆಗೆ ಮಕ್ಕಳ ಉನ್ನತ ಶಿಕ್ಷಣ, ಇನ್ನು 12 ವರ್ಷ ಆದಮೇಲೆ ನಿಮ್ಮ ಮಗನಿಗೋ ಮಗಳಿಗೋ ಹೈಯರ್ ಎಜುಕೇಷನ್ ಮಾಡಿಸ್ಬೇಕು ಅಂತ ಹೇಳಿದ್ರೆ ನೀವು ಪ್ರತಿ ವರ್ಷ 6% ಇನ್ಫ್ಲೇಷನ್, ಪ್ರತಿ ವರ್ಷ 6% ಬೆಲೆ ಏರಿಕೆ ಆಗ್ತಿದೆ ಅನ್ನೋ ಅಂದಾಜನ್ನು ತಗೊಂಡ್ರೆ ಇವತ್ತಿನ ಲೆಕ್ಕಾಚಾರದಲ್ಲಿ ನಿಮಗೆ ಉನ್ನತ ಶಿಕ್ಷಣ ಕೊಡಿಸ್ಲಿಕ್ಕೆ 50 ಲಕ್ಷ ಬೇಕು ಅಂತ ಅಂದ್ಕೊಂಡ್ರೆ ಇನ್ನು 12 ವರ್ಷ ಆದಮೇಲೆ 1 ಕೋಟಿ ರೂಪಾಯಿ ಬೇಕು ಹೈಯರ್ ಎಜುಕೇಷನ್ಗೆ.
okay
so ಇದು ಹೇಗೆ ಅಂತ ಹೇಳಿದ್ರೆ ಇನ್ಫ್ಲೇಷನ್, ಬೆಲೆ ಏರಿಕೆ ಆ ಪ್ರಮಾಣದಲ್ಲಿ ಹಣದ ಮೌಲ್ಯವನ್ನು ಇಳಿಸ್ತಾ ಇದೆ. ಉದಾಹರಣೆಗೆ ಮನೆ ಖರೀದಿ ಮಾಡಬೇಕು, ಯಾವಾಗ? 15 ವರ್ಷ ಆದಮೇಲೆ. ಈಗಿನ ಮನೆ ಬೆಲೆ ಎಷ್ಟು? 1 ಕೋಟಿ ಅಂತ ಇಟ್ಕೊಳ್ಳಿ. 6% ಇನ್ಫ್ಲೇಷನನ್ನು ಇದಕ್ಕೆ ಆ್ಯಡ್ ಮಾಡ್ತಾ ಹೋದರೆ ನಿಮಗೆ 15 ವರ್ಷ ಆದಮೇಲೆ ಅದೇ ಮನೆಯನ್ನು ಇವತ್ತು 1 ಕೋಟಿ ರೂಪಾಯಿಗೆ ಸಿಗುವ ಮನೆಯನ್ನು ತೆಗೆದುಕೊಳ್ಬೇಕು ಅಂದರೆ 2.5 ಕೋಟಿ ರೂಪಾಯಿ ಬೇಕು.
okay
ಆಯಿತಾ? ಮಕ್ಕಳ ಮದುವೆ 20 ವರ್ಷಗಳ ಬಳಿಕ ನೀವು ಮಕ್ಕಳ ಮದುವೆ ಮಾಡಬೇಕು. ಈಗ ಇವತ್ತಿನ ಲೆಕ್ಕಾಚಾರದ ಪ್ರಕಾರ 31 ಲಕ್ಷ ಮದುವೆ ಖರ್ಚಾಗುತ್ತೆ ಅಂತ ಇಟ್ಕೊಳ್ಳಿ. 6% ಇನ್ಫ್ಲೇಷನನ್ನು ಮಕ್ಕಳ ಮದುವೆ ಖರ್ಚಿಗೆ ಆ್ಯಡ್ ಮಾಡಿ. ನೀವು 20 ವರ್ಷ ಆದಮೇಲೆ ನಿಮ್ಮ ಮಗಂದು ಮಗಳದು ಮದುವೆ ಮಾಡಬೇಕು. ಇವತ್ತಿನ ಲೆಕ್ಕಾಚಾರದಲ್ಲಾದರೆ ನಾನು 31 ಲಕ್ಷ ಖರ್ಚು ಮಾಡ್ತಿದ್ದೆ ಅಂತ ಆದರೆ 20 ವರ್ಷದ ಬಳಿಕ 1 ಕೋಟಿ ರೂಪಾಯಿ ಬೇಕು.
okay
1 ಕೋಟಿ ರೂಪಾಯಿ. I am very conventional, ಇಲ್ಲಿ ಯಾವುದು ಎಕ್ಸ್ಟ್ರೀಮ್ ಫಿಗರ್ಸ್ ಇಲ್ಲ. 6%, ಯೂಶ್ವಲಿ ಇನ್ಫ್ಲೇಷನ್ನು 8-9% ತನಕ, ನಾನು ಆಗಲೇ ಹೇಳಿದಾಗ 12% ತನಕ ಇದೆ.
Okay.
But we have considered only 6%. ಬರೀ 6% ಕನ್ಸಿಡರ್ ಮಾಡಿದ್ರೂ ಮಕ್ಕಳ ಮದುವೆನ ನಾವು ಭಾಳ ಸರಳವಾಗಿ ಒಂದು 30 ಲಕ್ಷದಲ್ಲಿ ಮುಗಿಸ್ತೀವಿ ಅಂತ, 30-31 ಲಕ್ಷದಲ್ಲಿ ಮುಗಿಸ್ತೀವಿ ಅಂತ ಇವತ್ತು ಯಾರು ಅಂದ್ಕೊಂಡಿದ್ದಾರೋ ಅವರು 20 ವರ್ಷ ಆದಮೇಲೆ 1 ಕೋಟಿ ರೂಪಾಯಿ ಬರೀ ಮದುವೆಗೆ ಇಟ್ಕೊಂಡಿರ್ಬೇಕು.
Okay.
ಅಂದರೆ ಈ ಲೆಕ್ಕಾಚಾರದಲ್ಲಿ ಇನ್ನೂ ಅದ್ದೂರಿಯಾಗಿ ಮಾಡ್ತೀವಿ ಅಂದರೆ 1 ಕೋಟಿನೂ ಸಾಕಾಗಲ್ಲ.
Yes sir. And moreover sectoral inflation ಬೇರೆ ಇರುತ್ತೆ, ಈಗ ಹೆಲ್ತ್ಗೆ ಬೇರೆ, ಎಜುಕೇಷನ್ಗೆ ಬೇರೆ.
ಹೌದು, ಈಗ health sector inflation Abhishek 12 to 14% ಇದೆ.
Then ಈ ಕ್ಯಾಲ್ಕುಲೇಷನ್ಗಿಂತ ಜಾಸ್ತಿ.
ಈಗ ಸಿಂಪಲ್ ಹೇಳ್ತೀನಿ ಕೇಳಿ, ನನ್ನ ಮಗಳು ಹುಟ್ಟಿದಾಗ ಡಾಕ್ಟರ್ ಕನ್ಸಲ್ಟೇಷನ್ ಫೀಸು 120 ರೂಪಾಯಿ ಮೈಸೂರಲ್ಲಿ.
ಹ್ಞೂ ಹ್ಞೂ ಓಕೆ
ಡಾಕ್ಟರ್ದು MD ಮಾಡಿರುವಂಥ ಗೈನಕಾಲಜಿಸ್ಟ್ನ ಕನ್ಸಲ್ಟೇಷನ್ ಫೀಸು 120 ರೂಪಾಯಿ, ಇವತ್ತು 500 ರೂಪಾಯಿ.
okay okay.
ಎಷ್ಟು ಪರ್ಸೆಂಟ್ ಆಯಿತು ಇನ್ಫ್ಲೇಷನ್?
Yes sir.
ನನ್ನ ಮಗಳಿಗೆ ಈಗ 10 ವರ್ಷ,
Almost 400% ಜಾಸ್ತಿ ಆಗಿದೆ.
10 ವರ್ಷದಲ್ಲಿ 400 ಪಟ್ಟು ಬೆಲೆ ಏರಿಕೆ ಆಗಿದೆ. ಸೊ ಈ ಲೆಕ್ಕಾಚಾರವನ್ನು ಪ್ರತಿಯೊಬ್ಬರು ಅರ್ಥಕೋಬೇಕು. ಸೊ ನಾವಿಲ್ಲೇನೋ ಒಂದು ಎಕ್ಸಾಗರೇಟ್ ಮಾಡಲಿಕ್ಕೆ ಇದನ್ನು ಮಾಡ್ತಿಲ್ಲ.
Okay.
This is reality. Inflation is going to bite your pocket. ನಿಮ್ಮ ಜೇಬಿಗೆ ಕನ್ನ ಹಾಕುತ್ತೆ ಇನ್ಫ್ಲೇಷನ್ನು, ಅದನ್ನು ನೆನ್ಪಿಟ್ಕೊಳ್ಳಿ. ಸೊ ಒಂದು ಕಿವಿ ಮಾತೇನಪ್ಪ ಅಂತೇಳಿ ನೀವು ಕೇಳಿದ್ರೆ, ಯಾವುದೇ ಹೂಡಿಕೆ ಮಾಡುವಾಗ ಎಷ್ಟು ಲಾಭ ಸಿಗುತ್ತೆ ಅನ್ನೋದನ್ನು ಕ್ಯಾಲ್ಕುಲೇಟ್ ಮಾಡಲಿಕ್ಕೆ rule of 72, rule of 114 ನೀವು ಗಣನೆಗೆ ತೆಗೆದುಕೊಳ್ಳಿ. ಎಷ್ಟು ವರ್ಷದಲ್ಲಿ ಡಬಲ್ ಆಗುತ್ತೆ ಅನ್ನೋದು ಗೊತ್ತಾಗುತ್ತೆ. ಇದರ ಜೊತೆಗೆ ಈ ಎರಡೂ ರೂಲ್ಗಳಿಂದ ನಿಮ್ಮ ಹಣವನ್ನು ನೀವು ಎಲ್ಲಿ ಹಾಕಿದರೆ ಎಷ್ಟು ಬೇಗ ಹಣ ಡಬಲ್ ಆಗುತ್ತೆ ಅನ್ನೋದು ಗೊತ್ತಾಗುತ್ತೆ. FDಲಿ ಹಾಕಬೇಕಾ, PPF ಹಾಕಬೇಕಾ, ಮ್ಯೂಚುವಲ್ ಫಂಡಲ್ಲಿ ಹಾಕಬೇಕಾ, ಸ್ಟಾಕ್ ಮಾರ್ಕೆಟಲ್ಲಿ ಹಾಕಬೇಕಾ, ಎಲ್ಲಿ ಹಾಕಿದರೆ ಎಷ್ಟು ಬೇಗ ದುಡ್ಡು ಬೆಳೆಯುತ್ತೆ ಅನ್ನೋದನ್ನು ಈ ರೂಲ್ಗಳು ತಿಳಿಸ್ಕೊಡ್ತವೆ. ಮತ್ತು ಬೆಲೆ ಏರಿಕೆಯ ಕಾರಣಕ್ಕೆ ನಿಮ್ಮ ದುಡ್ಡು ಹೇಗೆ ವ್ಯಾಲ್ಯೂವನ್ನು ಕಳೆದುಕೊಳ್ಳುತ್ತೆ ಅನ್ನೋದನ್ನು rule of 70 ಹೇಳ್ಕೊಡುತ್ತೆ. ಅಂದರೆ ಇವತ್ತು ನಿಮ್ಮ ಮಕ್ಕಳ ಎಜುಕೇಷನ್ಗೆ ಎಷ್ಟು ಅಮೌಂಟ್ ಸ್ಪೆಂಡ್ ಮಾಡ್ತಿದ್ದೀರಿ, 10 ವರ್ಷ 15 ವರ್ಷ ಆದಮೇಲೆ ಎಷ್ಟು ಸ್ಪೆಂಡ್ ಮಾಡಬೇಕು ಅನ್ನೋದನ್ನು ಈ rule of 70 ಹೇಳ್ಕೊಡುತ್ತೆ. ಸೊ ಇದೆಲ್ಲವನ್ನು ಬಳಸ್ಕೊಂಡು ನಿಮ್ಮ ಹಣಕಾಸಿನ ನಿರ್ವಹಣೆಯನ್ನು ಬಹಳ ಚಂದ ಮಾಡಿಕೊಳ್ಳಿ. ಇನ್ನೊಂದಿಷ್ಟು ಕಲಿಕೆ ನಿರಂತರವಾಗಲಿ. ನೋಡಿ, ಇವತ್ತಿನ ಮಧ್ಯಮ ವರ್ಗ, ಕೆಳಮಧ್ಯಮ ವರ್ಗ ಅಥವಾ ಜನಸಾಮಾನ್ಯರು, ನಾವು ಸ್ವಲ್ಪ ಬಡತನದಲ್ಲಿದ್ದೀವಿ ಅನ್ನೋರು ಮುಖ್ಯವಾಗಿ ಕಲಿಕೆಗೆ ಹೆಚ್ಚು ಒತ್ತನ್ನು ಕೊಡಬೇಕು. ಕಲಿಕೆಯಿಂದ ಮಾತ್ರ ಗಳಿಕೆ ಸಾಧ್ಯ. See, if you don't learn, ಭಾಳಷ್ಟು ನಮ್ಮ ಮಧ್ಯಮ ವರ್ಗ, ಕೆಳಮಧ್ಯಮ ವರ್ಗ, ಸಾಮಾನ್ಯ ಜನರು, ಅಂದರೆ ನಾವು ಬಡವರು ಅಂತ ಯಾರು ಅಂತೀವಿ, ಅವರೆಲ್ಲರ ದೊಡ್ಡ ಸಮಸ್ಯೆ ಏನು ಅಂದರೆ ಅವ್ರು ಅಪ್ಡೇಟ್ ಆಗಲ್ಲ, ಕಲಿಯಲ್ಲ. ಕಲಿದೇ ಇದ್ದಾಗ we become irrelevant. So ಹಾಗಾಗಿ ನಿರಂತರ ಕಲಿಕೆ ಇರಬೇಕು. ನೀವು ಹಣಕಾಸು ನಿರ್ವಹಣೆಯನ್ನಂತೂ ಕಲೀಲೇಬೇಕು, ನೋ ಚಾಯ್ಸ್. ಸೊ ಇಷ್ಟನ್ನು ಹೇಳೋಕ್ಕೆ ನಾನು ಬಯಸ್ತೀನಿ ಅಭಿಷೇಕ್.
ಡೆಫಿನೆಟ್ಲಿ ಸರ್. ಅಲ್ಟಿಮೇಟ್ಲಿ ನಾವು ಬಾಟಮ್ ಲೈನ್ ಅಂತ ನೋಡಿಕೊಂಡ್ರೆ ಲರ್ನ್ ಟು ಅರ್ನ್ ಅನ್ನೋದು ಬಹಳ ಇಂಪಾರ್ಟೆಂಟ್ ಲೆಸನ್ ಅವ್ರಿಗೆ, ಕೀ ಟೇಕ್ ಅವೇ ಲೆಸನ್. ಇದನ್ನ ತುಂಬ ಸೊಗಸಾಗಿ ನೀವು ಕಟ್ಕೊಟ್ರಿ ಸರ್. ತುಂಬ ಬ್ಯೂಟಿಫುಲ್ ಟೇಬಲ್ಸ್, ತುಂಬ ಈಸಿಯಾಗಿ ಅವರು ಅರ್ಥ ಮಾಡ್ಕೊಳ್ಬೋದು. Thanks a lot for your time.
Thank you Abhishek.
ಸೊ ಇದು ನಿಮಗೆ ಹೆಲ್ಪಿಗೆ ಬರುತ್ತೆ, ನನಗಿದು ಇಂಪಾರ್ಟೆಂಟ್ ಅಂತ ಅನ್ಸಿದ್ರೆ ಇದೇ ಲಿಂಕನ್ನು, ಈ ಮಾಹಿತಿಯನ್ನು ಇನ್ನು ಹಲವರಿಗೆ ನೀವು ಸೆಂಡ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಇನ್ನಷ್ಟು ಕಲಿಯೋದಕ್ಕೆ ಬೇಕಾದ ವಿಡಿಯೋಸ್ ಮೊದಲು ನಿಮಗೆ ತಲುಪೋದಕ್ಕೆ ಆ ಬೆಲ್ ಐಕಾನ್ ಕ್ಲಿಕ್ ಮಾಡೋದು ಸಹಾಯ ಮಾಡುತ್ತೆ. ನಮಸ್ಕಾರ.